Hi friends, welcome to my channel. Friends, ಇದು ಬಂದು ಟೈಲರಿಂಗ್ ಕ್ಲಾಸ್ ಮೂವತ್ ಐವತ್ ಮೂರನೇ ವಿಡಿಯೋ. ಈ ವಿಡಿಯೋದಲ್ಲಿ ನಾವು ಚಿಕ್ಕ ಮಕ್ಕಳಿಗೆ ಒಂದ್ ಒಂದು ವರ್ಷದ ಎರಡು ವರ್ಷದ ಮಕ್ಕಳು ಏನಿರ್ತಾರೆ ಆ ಮಕ್ಕಳಿಗೆ ಪೇಟಿಕೋಟ್ ಯಾವ ತರ ಹೊಲಿಯೋದು ಅನ್ನೋದನ್ನ ತೋರಿಸ್ತೀನಿ. ಸೊ ಹಂಗೇನೆ ಯಾರಾದ್ರೂ ನೀವು ಚಾನಲ್ಗೆ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರಿ ಅಂದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ನನ್ನ ಚಾನೆಲ್ ನಲ್ಲಿ ಬಂದು ನಾನು ಟೈಲರಿಂಗ್ ಕ್ಲಾಸ್ ನ ಹೇಳ್ಕೊಡ್ತಾ ಇರೋದು. ಆ, ಹಂಗೇನೆ ನಿಮಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡ್ರಿ, ಮತ್ತೆ ಆದಷ್ಟು ಜನರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಇನ್ನ ಯಾರಾದ್ರೂ ಕಲಿಯೋರಿದ್ರೆ ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಏನಾದ್ರೂ ಗೊತ್ತಾಗಿಲ್ಲ ಅಂದ್ರೆ ನಾನು ಹೇಳ್ಕೊಡೋ ಮೆಥಡ್ ನಲ್ಲಿ ಯಾವ್ದಾದ್ರು ಪಾಯಿಂಟ್ ಅರ್ಥ ಆಗಿಲ್ಲ ಅಂದ್ರೆ ಆ, ಅದ್ರ ಬಗ್ಗೆ ನೀವೇನಾದ್ರೂ ಕೇಳಬೇಕು ಅಂದ್ರೆ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ಬೋದು. ನಾ ಕಮೆಂಟ್ ನೋಡ್ಕೊಂಡು ನೆಕ್ಸ್ಟ್ ಅದನ್ನ ವಿಡಿಯೋದಲ್ಲಾದ್ರೂ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲ ಕಮೆಂಟ್ ಮುಖಾಂತರ ಅಂದ್ರೆ ನಾನು ಕಮೆಂಟ್ ಮಾಡಿ ನಿಮಗೆ ಆನ್ಸರ್ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಇವಾಗ ಒಂದ್ ವರ್ಷದಿಂದ ಒಂದ್ ಎರಡು ವರ್ಷದ ಒಳಗಡೆ ಇರುವ ಮಕ್ಕಳಿಗೆ ನಾವು ಪೇಟಿಕೋಟ್ ನ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಸೊ ಇದು ಬಂದು ನಾನು ಲೈನಿಂಗ್ ಬಟ್ಟೆ ತಗೊಂಡಿದ್ದೀನಿ. ಆ, ನೀವು ಸ್ವಲ್ಪ ಕಾಟನ್ ಬಟ್ಟೆಯಲ್ಲಿ ಇನ್ನೊಂದ್ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಬಟ್ಟೆನೆ ತಗೋಬಹುದು. ಜಸ್ಟ್ ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಲೈನಿಂಗ್ ಬಟ್ಟೆಯಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಇದು ಒಂದ್ ಮೀಟರ್ನಷ್ಟು ಬಟ್ಟೆ ತಗೊಂಡಿದ್ದೀನಿ ನಾನು. ತಗೊಂಡು ಇವಾಗ ಫಸ್ಟ್ ನಾನು ಕೆಳಗಡೆ ಈ ತರ ನಾಲ್ಕು ಫೋಲ್ಡ್ ಮಾಡ್ಕೊಂತ ಇದ್ದೀನಿ. ಇದು ನೋಡ್ರಿ, ಇದಿದೆ ಅಲ್ವಾ, ಉದ್ದ ಯಾವ ಕಡೆ ಐತಿ ಆ ಕಡೆ ಮಾಡ್ಕೊಂತೀನಿ. ಫಸ್ಟ್ ಬಾಡಿ ಕಟ್ ಮಾಡ್ಕೊಂಡ್ಬಿಡೋಣ. ಫಸ್ಟ್ ನಾನು ಕೆಳಗಡೆ ನೀರ್ಗೀರ್ ಕಟ್ ಮಾಡ್ಕೋಬೇಕು ಅನ್ಕೊಂಡೆ, ಬಟ್ ಅದಕ್ಕಿಂತ ಮೊದಲು ಬಾಡಿ ಕಟ್ ಮಾಡ್ಕೊಂಡ್ಬಿಡೋಣ. ಬಾಡಿ ಕಟ್ ಮಾಡ್ಕೊಳಕ್ಕೋಸ್ಕರ ಈ ತರ ಡಬಲ್ ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ತರ ಫಸ್ಟ್ ಒಂದು ಫೋಲ್ಡಿಂಗ್ ಇದೆ, ಇದನ್ನೇ ಈ ತರ ಡಬಲ್ ಫೋಲ್ಡ್ ಮಾಡ್ತಾ ಇದ್ದೀನಿ. ಡಬಲ್ ಫೋಲ್ಡ್ ಮಾಡಿ ಜಸ್ಟ್ ನಮ್ಗೆ ಎಷ್ಟು ಬೇಕು ಬಟ್ಟೆ ಅಷ್ಟನ್ನ ಮಾತ್ರ ನಾ ಇಲ್ಲಿ ಮಡಿಚ್ಕೊಂತ ಇದ್ದೀನಿ. ಈ ಕೆಳಗಡೆ ಪೂರ್ತಿ ಬಟ್ಟೆ ಮಡಿಚ್ಕೊಂತ ಇಲ್ಲ, ಈ ತರ ಮಡಿಚ್ಕೊಂತ ಇದ್ದೀನಿ. ಇವಾಗ ಒಂದ್ ವರ್ಷದಿಂದ ಎರಡ್ ವರ್ಷದ ಮಕ್ಳು ಅಂದ್ರೆ ಅವ್ರ ಬಾಡಿಗೆ ಬೇಕಾಗಿರೋಷ್ಟು ಬಟ್ಟೆ ಎಷ್ಟಂದ್ರೆ ಒಂದ್ ಹತ್ತು ಇಂಚು ಅಷ್ಟು ಉದ್ದ ಇದ್ರೆ ಸಾಕಾಗ್ತೈತಿ. ಯಾಕಂದ್ರೆ ತೀರಾ ಜಾಸ್ತಿ ಇದ್ರೆ ಜಾಸ್ತಿ ಉದ್ದ ಆಗ್ಬಿಡುತ್ತೆ. ಹಂಗಾಗಿ ಒಂದ್ ಹತ್ತು ಇಂಚು ಉದ್ದ ಇದ್ರೆ ಸಾಕಾಗ್ತೈತಿ. ಬಾಡಿ ಉದ್ದ ಬಂದ್ ನಾ ಹೇಳ್ತಿರೋದು, ಮೇಲ್ಗಡೆ ಬಾಡಿ ಕಟ್ ಮಾಡ್ತೇವಲ್ಲ ಅದ್ರದ್ದು. ಮತ್ತೆ ಫ್ರಿಲ್ಸಿಗೆ ಬಂದು ಬೇರೆ ನಾವು ನೋಡ್ಕೊಳೋದು ಬಟ್ಟಿನ. ಜಸ್ಟ್ ಬಾಡಿಗೆ ಮಾತ್ರ ಒಂದ್ ಹತ್ತು ಇಂಚಷ್ಟು ಉದ್ದ, ಅದನ್ನ ಮೇಲ್ಗಡೆ ಶೋಲ್ಡರ್ ಸೇರಿಸ್ಕೊಂಡು ಒಂದ್ ಹತ್ತು ಇಂಚಷ್ಟು ಉದ್ದ ಇದ್ರೆ ಸಾಕಾಗ್ತೈತಿ. ಇದು ಹನ್ನೊಂದು ಇಂಚ್ ಇದೆ. ಯಾಕಂದ್ರೆ ತೀರಾ ಜಾಸ್ತಿ ಉದ್ದ ಇಟ್ರೆ ಉದ್ದ ಜಾಸ್ತಿ ಆಗ್ಬಿಡುತ್ತೆ. ಆ ಒಂದ್ ವರ್ಷದಿಂದ ಎರಡು ವರ್ಷದ ಮಕ್ಕಳಂದ್ರೆ ತೀರಾ ಅಷ್ಟೇನು ಹೈಟ್ ಇರಂಗಿಲ್ಲ, ಚಿಕ್ಕ ಚಿಕ್ಕೋರು ಇರ್ತಾರಲ್ಲ, ಹಂಗಾಗಿ ಅವ್ರ ಬಾಡಿಗೆ ಒಂದ್ ಹತ್ತು ಇಂಚ್ ಉದ್ದ ಇದ್ರೆ ಸಾಕಾಗ್ತೈತಿ.
ಆಮೇಲೆ ಇವಾಗ ನಾನು ಜಸ್ಟ್ ಈ ಮಕ್ಕಳಿಗೆ ಈ ಒಂದ್ ವರ್ಷದಿಂದ ಎರಡು ವರ್ಷದ ಮಕ್ಕಳಿಗೆ ಇಷ್ಟಿದ್ರೆ ಸಾಕಾಗ್ತೈತಿ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ನೀವೇನಾದ್ರೂ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಇವಾಗ ನಾನು ಹೇಳ್ಕೊಡ್ತಾ ಇದ್ದೀನಲ್ಲ, ಇದೇ ಮೆಥಡ್ ನ ನಾನು ಯಾವ ತರ ಹಾಕ್ತೀನಿ ಅದನ್ನೇ ನೀವು ಪೇಪರ್ ಮೇಲೆ ಹಾಕಿ ಪೇಪರ್ ಕಟಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ನಿಮ್ ಮನೇಲಿ ಯಾರಾದ್ರೂ ಆತರ ಚಿಕ್ಕ ಮಕ್ಳಿದ್ರೆ ಆ ಚಿಕ್ಕ ಮಕ್ಕಳದು ಪೇಟಿಕೋಟು ಅಥವಾ ಫ್ರಾಕ್ಸು ಆತರ ಯಾವ್ದಾದ್ರು ಇರುತ್ತಲ್ಲ ಅದನ್ನ ತಗೊಂಡು ಅದ್ರಲ್ಲಿ ಅಳತಿ ತಗೊಂಡು ಕಟ್ ಮಾಡ್ಬೋದು. ಆ ಯಾವ್ದು ಇಲ್ಲ ಅಂದ್ರೆ ಇವಾಗ ನಾನು ಯಾವ ತರ ಹೇಳ್ಕೊಡ್ತಾ ಇದ್ದೀನಿ ಈ ತರನ ನೀವು ಪೇಪರ್ ಕಟಿಂಗ್ ಮೇಲೆ ಫಸ್ಟ್ ಒಂದ್ ಮೂರ್ ನಾಲ್ಕು ಸತಿ ಕಟಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಅದಾದ್ಮೇಲೆ ಬೇರೆ ಬಟ್ಟೆ ಮೇಲೆ ಕಟ್ ಮಾಡಿ ಸ್ಟಿಚಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ನಿಮಗೆ ಅವಾಗ ಪರ್ಫೆಕ್ಟ್ ಆಗುತ್ತೆ. ಸೊ ಹಂಗಾಗಿ ಇವಾಗ ಫಸ್ಟ್ ಉದ್ದ ನಾನು ಇದನ್ನ ಈ ತರ ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಡಬಲ್ ಫೋಲ್ಡ್ ಮಾಡ್ಕೊಂಡು ಫಸ್ಟ್ ಉದ್ದ ಬಂದು ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಹತ್ತು ಇಂಚ್ ಉದ್ದ ತಗೊಂಡಿದ್ದೀನಿ. ಉದ್ದ ತಗೊಂಡು ಇದನ್ನೊಂದು ಸ್ಟ್ರೇಟ್ ಆಗಿ ಲೈನ್ ಹಾಕೊಂತೀನಿ. ಫಸ್ಟ್ ಲೈನ್ ಹಾಕೊಂಡು ಇದು ಬಂದು ಹತ್ತು ಇಂಚು ಉದ್ದ, ಅಗಲ ಬಂದು ಒಂದ್ ನಮಗೆ ಒಂದ್ ಏಳು ಇಂಚ್ ಇದ್ರೆ ಸಾಕಾಗ್ತೈತಿ. ಏಳು ಇಂಚು ಅಥವಾ ಒಂದ್ ಎಂಟು ಇಂಚ್ ಇದ್ರೆ ಸಾಕಾಗ್ತೈತಿ. ಒಂದ್ ಸ್ವಲ್ಪ ಡುಮ್ ಡುಮ್ಕ್ ಇರ್ತಾರೆ ಮಕ್ಳು ಅಂದ್ರೆ ಒಂದ್ ಎಂಟು ಇಂಚ್ ಇದ್ರೆ ಸಾಕಾಗ್ತೈತಿ. ಒಂದ್ ಸ್ವಲ್ಪ ನಾರ್ಮಲ್ ಆಗಿದ್ದಾರೆ ಅಂದ್ರೆ ಒಂದ್ ಏಳು ಇಂಚ್ ಇದ್ರೆ ಸಾಕಾಗ್ತೈತಿ. ಏಳು ಇಂಚು ಕೂಡ ಜಾಸ್ತಿ ಆಗ್ತೈತಿ. ಆ ಒಂದ್ ಆರ್ ಇಂಚ್ ತಗೊಂತೇನೆ ನಾನು, ಆರ್ ಇಂಚು ಉದ್ದ. ಇದಕ್ಕ ಮತ್ ಒಂದ್ ಒಂದೂವರೆ ಇಂಚ್ ಅಷ್ಟು ಒಳಗಡೆ ಬಟ್ಟೆ ಎಕ್ಸ್ಟ್ರಾ ತಗೊಂತೀನಿ. ಒಂದೂವರೆ ಅಥವಾ ಒಂದ್ ಇಂಚು ಸಾಕ್, ಒಂದ್ ಇಂಚ್ ಸಾಕಾಗ್ತೈತಿ ಬಟ್ಟೆ ಒಳಗಡೆ. ಅಷ್ಟು ಬಟ್ಟೆ ನಾವು ಒಳಗಡೆ ಬಿಡ್ಬೋದು, ಎಕ್ಸ್ಟ್ರಾ ಬಟ್ಟೆ ಬಿಡ್ತೇವಲ್ಲ ಅದಕ್ಕೆ. ಟೋಟಲ್ ಆಗಿ ಆರ್ ಇಂಚ್ ಇಲ್ಲಿ ಹೆಂಗ್ ತಗೊಂಡೆ ಅದೇ ತರನೇ ಇಲ್ಲಿ ಕೂಡ ಆರ್ ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ, ಇಲ್ಲಿ ಕೂಡ ಆರ್ ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಮಾರ್ಕ್ ಮಾಡ್ಕೊಂಡು ಇದನ್ನ ಸ್ಟ್ರೇಟ್ ಆಗಿ ಲೈನ್ ಹಾಕ್ತೀನಿ ಒಂದು ಫಸ್ಟ್. ಇದು ಸ್ಟ್ರೇಟ್ ಆಗಿ ಲೈನ್, ಇದು ಮೇಲ್ಗಡೆ ಬಾಡಿಗೋಸ್ಕರ ಕಟಿಂಗ್ ಮಾಡ್ತಿರೋದು. ಆ ಇವಾಗ ಈ ನಾ ಮೆಜರ್ಮೆಂಟ್ ತೋರಿಸ್ತಾ ಇರೋದು ಬಂದು ಒಂದ್ ವರ್ಷದಿಂದ ಎರಡು ವರ್ಷದ ಮಕ್ಕಳಿಗೆ ತೋರಿಸ್ತಾ ಇದ್ದೀನಿ. ಅದೇ ನಾನು ನಿಮಗೆ ಮೊದಲೇ ಹೇಳಿದ್ನಲ್ಲ, ಅದೇ ತರನೇ ಇಷ್ಟು ಇದು ಇಷ್ಟು ಇರ್ಬೇಕಾಗುತ್ತೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಒಂದ್ ವೇಳೆ ನಿಮ್ ಮನೇಲಿ ಚಿಕ್ಕ ಮಕ್ಳಿದ್ರೆ ಅವ್ರದ್ದು ಬಾಡಿ ಮೆಜರ್ಮೆಂಟ್ ನೀವು ನೋಡ್ಕೊಳ್ರಿ, ಅಥವಾ ಅವ್ರದ್ದು ಏನಾದ್ರು ಫ್ರಾಕ್ಸ್ ಆ ತರ ಏನಾದ್ರು ಇದ್ರೆ ಅದ್ರಲ್ಲಿ ಮೆಜರ್ಮೆಂಟ್ ತಗೊಂಡು ನೀವು ಸ್ಟಿಚ್ ಮಾಡ್ಬೋದು. ಇವಾಗ ಇಷ್ಟು ನಾನು ಏಳು ಇಂಚು ಆರ್ ಇಂಚ್ ಅಗಲ ತಗೊಂಡಿದ್ದೀನಿ, ಉದ್ದ ಬಂದು ಹತ್ತು ಇಂಚು ಉದ್ದ ತಗೊಂಡಿದ್ದೀನಿ. ಇದಕ್ಕ ಒಂದೂವರೆ ಇಂಚ್ ಅಷ್ಟು ನಾವು ಹೊರಗಡೆ ಬಟ್ಟೆ ಬಿಟ್ಕೊಂಡಿದ್ದೀನಿ. ಈ ಪೇಟಿಕೋಟ್ ಅಂದ್ರೆ ಬಟ್ಟೆ ಏನ್ ಜಾಸ್ತಿ ಬಿಡೋ ಅವಶ್ಯಕತೆ ಇರಂಗಿಲ್ಲ, ಯಾಕಂದ್ರೆ ಒಂದ್ ಪೇಟಿಕೋಟ್ ಅಂದ್ರೆ ಒಂದ್ ಸ್ವಲ್ಪ ದಿನ ಉಡಿಸಿ ಆಮೇಲೆ ಬಿಟ್ಬಿಡ್ತಾರೆ, ಮತ್ತೆ ಅದನ್ನೇನು ಇಡಂಗಿಲ್ಲ, ಮತ್ತೆ ಆ ಅದೇನು ಅವಶ್ಯಕತೆ ಇರಂಗಿಲ್ಲ. ಯಾಕಂದ್ರೆ ನಾವು ಜಾಸ್ತಿ ಬಟ್ಟೆ ಯಾವಾಗ ಬಿಡ್ತೇವಿ ಅಂದ್ರೆ ಒಳಗಡೆ ಅದು ಮತ್ತೆ ಫ್ಯಾಟ್ ಆದಾಗ, ಜಸ್ಟ್ ಸ್ವಲ್ಪ ದಪ್ಪ ಆದಾಗ ಆತರ ಏನಾದ್ರು ಅದ್ರಾಗ ಹೊಲಿಗೆ ಬಿಚ್ಕೋಬೇಕು ಅನ್ನೋ ಕಾರಣಕ್ಕೆ ಬಿಟ್ಟಿರ್ತೇವೆ. ಬಟ್ ಪೇಟಿಕೋಟ್ ನಲ್ಲಿ ಡೈಲಿ ವೇರಿಗೋಸ್ಕರ ಅಲ್ವಾ, ಡೈಲಿ ಯೂಸಿಂಗ್ ಮಾಡ್ತಿರ್ತಾರ. ಹಾಗಾಗಿ ಇಲ್ಲಿ ಒಂದ್ ಒಂದ್ ಇಂಚ್ ಅಷ್ಟು ಬಿಟ್ರು ಕೂಡ ಸಾಕಾಗ್ತೈತಿ. ಬಟ್ ನಾವು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ನಿಮಗೆ ಯಾವ ತರ ಅಡ್ಜಸ್ಟ್ ಬೇಕೋ ಆ ತರ ಅಡ್ಜಸ್ಟ್ ಮಾಡ್ಕೊಂಡು ಇದನ್ನ ಮಾರ್ಕ್ ಮಾಡ್ಕೋಬಹುದು.
ಇಷ್ಟಾದ್ಮೇಲೆ ಇಲ್ಲಿ ಇವಾಗ ಈ ಕಡೆ side first neck width mark ಮಾಡ್ಕೊಂತೀನಿ. Neck width ಬಂದು ಜಸ್ಟ್ ಒಂದೂವರೆ ಇಂಚ್ ಅಷ್ಟೇ ಮಾರ್ಕ್ ಮಾಡ್ಕೊಂತೀನಿ. ಒಂದೂವರೆ ಇಂಚು ನೆಕ್ ವಿಡ್ತ್ ಮಾರ್ಕ್ ಮಾಡ್ಕೊಂತೀನಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿಂದ ಒಂದ್ ಮೂರ್ ಇಂಚ್ ನಾನು ಇದನ್ನ ಶೋಲ್ಡರ್ ಪಟ್ಟಿನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿ ಜಸ್ಟ್ ಒಂದೂವರೆ ಇಂಚ್ ಅಷ್ಟೇ ನೆಕ್ ವಿಡ್ತ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆದ್ರೆ ಮೂರ್ ಇಂಚು ನಾನು ಶೋಲ್ಡರ್ ಪಟ್ಟಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಯಾಕಂತಂದು ಕೂಡ ಹೇಳ್ತೀನಿ. ಇದನ್ನ ಕಟ್ ಮಾಡ್ಕೊಂಡಾದ್ಮೇಲೆ ನಾವು ಮಡಿಚಿ ಹೊಲಿತೀವಿ. ಮಡಿಚಿ ಹೊಲಿಯೋ ಟೈಮ್ ನಲ್ಲಿ ಒಂದ್ ಈ ಕಡೆ ಒಂದ್ ಅರ್ಧ ಇಂಚು, ಈ ಕಡೆ ಒಂದ್ ಅರ್ಧ ಇಂಚು ಹೋದ್ರೆ ಇಲ್ಲಿ ನಮಗೆ ಒಂದ್ ಎರಡ್ ಇಂಚ್ ಅಷ್ಟು ಉಳಿಯುತ್ತೆ. ಎರಡ್ ಇಂಚ್ ಪಟ್ಟಿ ಒಂದ್ ಒಂದ್ ಸ್ವಲ್ಪ ಅಗಲ ಇದ್ರೆ ಕರೆಕ್ಟ್ ಆಗಿ ನೀಟಾಗಿ ಕೂಡುತ್ತೆ. ಹ್ಮ್ ಹಂಗಾಗಿ ಇಲ್ಲಿ ಒಂದ್ ಮೂರ್ ಇಂಚ್ ಅಷ್ಟು ನಾನು ಇದನ್ನ ತಗೊಂತಾ ಇದ್ದೀನಿ. ಹಂಗೆ ಇದು ಆರ್ಮೋಲ್ದು ಡೌನಿಂಗ್, ಈ ಕಡೆ ತಗೊಳ್ಳೋದು ಆರ್ಮೋಲ್ ಡೌನಿಂಗು. ಇದನ್ನ ಒಂದ್ ನಾಲ್ಕೂವರೆ ಇಂಚ್ ಅಷ್ಟು ತಗೊಂತಾ ಇದ್ದೀನಿ. ನಾಲ್ಕೂವರೆ ಇಂಚ್ ಆದ್ರೆ ಸಾಕಾಗ್ತೈತಿ. ನಾಲ್ಕೂವರೆ ಇಂಚ್ ಅಷ್ಟು ತಗೊಂಡು ಇದನ್ನ ಈ ತರ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಮಾರ್ಕ್ ಮಾಡ್ಕೊಂಡು ಇದ್ರ ಒಳಗಡೆ ಆರ್ಮೋಲ್ದು ಶೇಪ್ ಮಾರ್ಕ್ ಮಾಡ್ಕೊಂತೀನಿ. ಹಂಗೆ ಈ ನೆಕ್ಕಿಂದ ಉದ್ದ ಬಂದು ಒಂದ್ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಮೂರುವರೆ ಅಥವಾ ನಾಲ್ಕು ಇಂಚಿಗೆ, ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಯಾಕಂದ್ರೆ ಮೇಲ್ಗಡೆ ಅರ್ಧ ಇಂಚು ನಾವು ಶೋಲ್ಡರ್ ನ ಜಾಯಿಂಟ್ ಮಾಡಕ್ ಹೋದ್ರು ಕೂಡ ಒಂದ್ ಮೂರುವರೆ ಇಂಚ್ ಇದ್ರೆ ಸಾಕಾಗ್ತೈತಿ. ಹಂಗಾಗಿ ಮೂರುವರೆ ಇಂಚಿಗೆ ಇದನ್ನ ಮಾರ್ಕ್ ಮಾಡ್ಕೊಂಡು ಇಲ್ಲಿ ನಾನು ಒಂದೂವರೆ ಇಂಚ್ ಅಷ್ಟೇ ನೆಕ್ಕಿಂದು ಅಗಲ ತಗೊಂಡಿದ್ದೀನಿ. ಅಗಲ ಬಂದು ಒಂದೂವರೆ ಇಂಚ್ ಅಷ್ಟೇ ತಗೊಂಡಿದ್ದೀನಿ. ಉದ್ದ ಬಂದು ನಾಲ್ಕು ಇಂಚ್ ತಗೊಂಡಿದ್ದೀನಿ. ಇಲ್ಲಿ ಒಂದೂವರೆ ಇಂಚ್ ಅಷ್ಟೇ ಯಾಕೆ ತಗೊಂಡಿದ್ದೀನಿ ಅಲ್ಲೇ, ಇಲ್ಲಿ ನಾನು ಇವಾಗ ಒಂದ್ ಸ್ವಲ್ಪ ಮಡಿಚಿ ಹೊಲ್ಕೊಂಡ್ಬಿಡ್ತೀನಿ, ದುಂಡು ಕಟ್ಟಿ ಹೊಲ್ಕೊಂಡ್ಬಿಡ್ತೀನಿ. ಅವಾಗ ಇಲ್ಲಿ ಒಂದ್ ಅರ್ಧ ಇಂಚ್ ಹೋಗ್ಬಿಟ್ರೆ ಇಲ್ಲಿ ಎರಡ್ ಇಂಚ್ ಉಳಿಯುತ್ತೆ. ನಾವು ಮೊದ್ಲೇ ಇಲ್ಲಿ ಒಂದ್ ಎರಡ್ ಇಂಚ್ ತಗೊಂಡ್ಬಿಟ್ರೆ ದುಂಡು ಕಟ್ಟಿ ಹೊಲ್ದಾದ್ಮೇಲೆ ಈ ನೆಕ್ ಏನಿರುತ್ತೆ ಅಗಲ ಆಗ್ಬಿಡುತ್ತೆ. ಅವಾಗ ಪಾಪುಗಳಿಗೆ ಹಾಕೊಂತಾರಲ್ಲ, ಅವಾಗ ಇಳಿತಾ ಇರುತ್ತೆ. ಆ ಇಳಿತಾ ಇದ್ರೆ ಮಕ್ಳು ಹಾಕೊಳಂಗಿಲ್ಲ. ಹಂಗಾಗಿ ಒಂದ್ ಸ್ವಲ್ಪ ಇದನ್ನ ಕಡಿಮೆನೆ ತಗೋಬೇಕು. ಇದಾದ್ಮೇಲೆ ಇದನ್ನ ರೌಂಡ್ ಮಾರ್ಕ್ ಮಾಡ್ಕೋಬೇಕು. ರೌಂಡ್ ಮಾರ್ಕ್ ಮಾಡ್ಕೊಂಡ್ರೆ ಆಯ್ತು, ಇಷ್ಟೇ ಇರುತ್ತೆ ಇದು ಬಾಡಿ ಕಟಿಂಗು. ಇಷ್ಟಾದ್ರೆ ಇದನ್ನ ಕಟ್ ಮಾಡ್ಬಿಡ್ಬೇಕು. ಆರ್ಮೋಲ್ ಶೇಪ್, ಮುಂದಿನ ಶೇಪು, ಹಿಂದಿನ ಶೇಪ್ ಅಂತ ಏನು ಇರಂಗಿಲ್ಲ ಚಿಕ್ಕ ಮಕ್ಕಳಿಗೆ ಹೊಲಿಯೋ ಟೈಮ್ ನಲ್ಲಿ. ಹಂಗಾಗಿ ಜಸ್ಟ್ ಆರ್ಮೋಲ್ದು ರೌಂಡಿಂಗ್ ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡ್ಬಿಟ್ರೆ ಸಾಕು. ಆಮೇಲೆ ಇವಾಗ ನಾ ಹಿಂದಿಂದು ಮುಂದಿಂದು ಎರಡನ್ನೂ ಇದನ್ನ ಕಟ್ ಮಾಡ್ಕೊಂತ ಇದ್ದೀನಿ ನೆಕ್.
ಈ ತರ ಎರಡನ್ನೂ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಬಾಡಿ ಆಯ್ತು. ಇವಾಗ ನಾವು ಜಸ್ಟ್ ಆರೇ ಇಂಚ್ ಇಟ್ಟು ಕೂಡ ನಮಗೆ ಇಷ್ಟಾಗ್ಲ ಬಾಡಿ ಬಂದಿದೆ. ಸೊ ಹಂಗಾಗಿ ಇದು ಒಂದೂವರೆ ಎರಡು ಇಂಚ್ ಎರಡು ವರ್ಷದ ಮಕ್ಕಳಿಗೆ ಆರಾಮಾಗಿ ಆಗುತ್ತೆ ಇಷ್ಟು ನಾವು ಕಟ್ ಮಾಡಿದ್ರೆ. ನೆಕ್ಸ್ಟ್ ಇದಕ್ಕ ಕೆಳಗಡೆ ಫ್ರಿಲ್ಸ್ ಮಾಡ್ಬೇಕಲ್ಲ, ಫ್ರಿಲ್ಸ್ ಮಾಡಕ್ಕೋಸ್ಕರ ಬಟ್ಟಿನ ತಗೊಂತೀನಿ. ಇದರಲ್ಲಿ ಡಬಲ್ ಫೋಲ್ಡ್ ಇದೆ ನೋಡ್ರಿ, ನಾನು ಡಬಲ್ ಫೋಲ್ಡ್ ಇಂದ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನಿಮಗೇನಾದ್ರೂ ನೀರ್ಗೆ ಜಾಸ್ತಿ ಬೇಕಂದ್ರೆ ಬಟ್ಟಿ ಜಾಸ್ತಿ ತಗೋಬಹುದು. ಬಟ್ಟಿನ ನಿರ್ಗಿಗೋಸ್ಕರ ಇಷ್ಟೇ ತಗೋಬೇಕಂತೇನಿಲ್ಲ. ನೀರ್ಗಿ ಜಾಸ್ತಿ ಬೇಕಂದ್ರೆ ಬಟ್ಟಿ ಜಾಸ್ತಿ ತಗೋಬೇಕು, ನೀರ್ಗಿ ಕಡಿಮೆ ಬೇಕಂದ್ರೆ ಬಟ್ಟಿ ಕಡಿಮೆ ಬೇಕು. ನಾ ಇದ್ರಲ್ಲಿ ಇವಾಗ ಡಬಲ್ ಫೋಲ್ಡ್ ಇದೆ, ಹಂಗಾಗಿ ನಾನು ಇವಾಗ ಈ ಡಬಲ್ ಫೋಲ್ಡ್ ಇರೋದನ್ನ ಇಷ್ಟನ್ನು ಕಟ್ ಮಾಡ್ಬಿಡ್ತೀನಿ. ಉದ್ದ ಉದ್ದ ಒಂದು ಮಾರ್ಕ್ ಮಾಡ್ಕೋಬೇಕು. ಉದ್ದ ಬಂದು ಫಸ್ಟ್ ಇದಕ್ಕ ಸ್ಟ್ರೇಟ್ ಆಗಿ ಲೈನ್ ಹಾಕೊಂತೀನಿ. ಲೈನ್ ಹಾಕೊಂಡು ಇದನ್ನ ಕಟ್ ಮಾಡ್ಬಿಡ್ತೀನಿ. ಕೆಳಗಡೆ ಅಂಚೆ ಐತಲ್ಲ, ಅಂಚಿ ಕಟ್ ಮಾಡ್ಬಿಡ್ತೀನಿ. ಕಟ್ ಮಾಡಿ ತೆಗ್ದಾದ್ಮೇಲೆ ಇಲ್ಲಿ ಒಂದ್ ಇಂಚ್ ನಮಗೆ ಮಡಿಚ್ ಹೊಲಿಲಿಕ್ ಬೇಕಾಗುತ್ತೆ. ಇಷ್ಟು ಕೆಳಗಡೆ ಮಡಿಚ್ ಹೊಲಿಲಿಕ್ ಇಷ್ಟು ಬೇಕಾಗುತ್ತೆ. ಇಷ್ಟು ಬಿಟ್ಕೊಂಡು ಈ ಉದ್ದ ಬಂದು ಒಂದ್ ಹತ್ತು ಇಂಚು ಅಥವಾ ಹನ್ನೆರಡು ಇಂಚು ಉದ್ದ ಇದ್ರೆ ಸಾಕಾಗ್ತೈತಿ. ಇವಾಗ ಇದು ಒಂದ್ ಹನ್ನೊಂದುವರೆ ಇಂಚ್ ಉದ್ದ ಇದೆ. ಟೋಟಲ್ ಆಗಿ ಇದನ್ನು ಸೇರಿ ಹನ್ನೆರಡುವರೆ ಇಂಚ್ ಉದ್ದ ಇದೆ. ಇದು ಎಷ್ಟು ಉದ್ದ ಬಟ್ಟೆ ಇದೆ ಇಷ್ಟನ್ನು ಕಟ್ ಮಾಡ್ಕೊಂತೀನಿ. ಒಂದ್ ವರ್ಷದಿಂದ ಎರಡು ವರ್ಷದ ಮಕ್ಕಳಿಗೆ ಈ ಉದ್ದ ಫ್ರಿಲ್ಸ್ ಹಿಡಿತೇವಲ್ಲ, ಈ ಬಟ್ಟೆ ಬಂದು ಒಂದ್ ಹತ್ತು ಇಂಚು ಹನ್ನೆರಡು ಇಂಚು ಹದ್ನಾಲ್ಕು ಇಂಚುವರೆಗೂ ತಗೋಬಹುದು. ಒಂದ್ ಕೆಲವೊಂದ್ ಮಕ್ಳು ಹೈಟ್ ಇದ್ರೆ ಒಂದ್ ಹದ್ನಾಲ್ಕು ಇಂಚುವರೆಗೂ ಇದನ್ನ ಉದ್ದ ತಗೋಬಹುದು. ಇವು ನೀವು ಒಂದ್ ವೇಳೆ ಹದ್ನಾಲ್ಕು ಇಂಚ್ ತಗೊಂಡಿದ್ದೀರಿ ಅಂದ್ರೆ ಅದಕ್ಕೆ ಒಂದ್ ಇಂಚ್ ಎಕ್ಸ್ಟ್ರಾ ಸೇರಿಸಿ ಹದಿನೈದು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಬೇಕು. ಹನ್ನೆರಡು ಇಂಚ್ ತಗೊಂಡಿದ್ದೀರಿ ಅಂದ್ರೆ ಅದಕ್ಕೊಂದ್ ಇಂಚು ಎಕ್ಸ್ಟ್ರಾ ಸೇರಿಸಿ ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇದೇ ತರ ನೀವ್ ಎಷ್ಟು ತಗೊಂತೀರೋ ಅದಕ್ಕೆ ಒಂದ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು. ಹಂಗಂದ್ರೆ ಕೆಳಗಡೆ ಮಡಿಚಿ ಹೊಲಿಕ್ ಬೇಕಲ್ಲ, ಹಂಗಾಗಿ ಅಷ್ಟು ಮಾರ್ಕ್ ಮಾಡ್ಕೊಂಡು ಇವಾಗ ಇಷ್ಟು ಒಂದ್ ಹನ್ನೊಂದುವರೆ ಇಂಚ್ ಅದೇ ಐತಿ, ಅದನ್ನಿಷ್ಟು ಕಟ್ ಮಾಡ್ಕೊಂಡ್ಬಿಡ್ತೇನೆ ನಾನು. ಸೊ ಇವಾಗ ಎರಡ್ ಪೀಸ್ ಐತಲ್ಲ, ಈ ಎರಡು ಪೀಸ್ ಅನ್ನ ಜಾಯಿಂಟ್ ಮಾಡ್ಕೊಂತೀನಿ. ಒಂದ್ ಸೈಡ್ ಜಾಯಿಂಟ್ ಮಾಡ್ಕೊಂಡು ಫ್ರಿಲ್ಸ್ ಹಿಡಿದು ಇದನ್ನ ಸ್ಟಿಚ್ ಮಾಡ್ಬಿಡ್ತೇನೆ. ಇವಾಗ ಸ್ಟಿಚ್ ಇರುತ್ತೆ ಪೇಟಿಕೋಟ್ ಕಟಿಂಗ್. ಪೇಟಿಕೋಟ್ ಕಟಿಂಗ್ ತುಂಬಾ ಈಸಿ ಇರುತ್ತೆ ಕಟಿಂಗ್ ಮಾಡೋದು. ಇದನ್ನ ಇಲ್ಲಿ ಇವಾಗ ಈ ತರ ಓಪನ್ ಮಾಡಿದಾಗ ಇಲ್ಲಿ ಕ್ಲೋಸ್ ಇದೆ ಅಲ್ವಾ, ಈ ಕ್ಲೋಸ್ ಇರೋದನ್ನ ಹಿಂಗ ಹಾಕೋಬೇಕು. ಹಿಂಗ ಹಾಕೊಂಡು ಇಲ್ಲಿ ನಾವು ಡೈರೆಕ್ಟ್ ಆಗಿ ಹಿಂಗೇನೆ ಜಾಯಿಂಟ್ ಮಾಡ್ಕೋಬಹುದು. ಮತ್ತೆ ಇದನ್ ಮೇಲೆ ಮತ್ತೆ ಕಟ್ ಮಾಡ್ಕೊಳೋ ಅವಶ್ಯಕತೆ ಏನಿಲ್ಲ, ಹಿಂಗೇನೆ ಜಾಯಿಂಟ್ ಮಾಡ್ಕೋಬಹುದು. ಜಾಯಿಂಟ್ ಮಾಡ್ಕೊಂಡು ಇದನ್ನೆಲ್ಲ ನಾವು ದುಂಡ್ ಕಟ್ಕೊಂಡು ಹೊಲ್ದು ಈ ಕಡೆಯಿಂದ ಈ ಕಡೆಯಿಂದೆಲ್ಲ ಅದಾದ್ಮೇಲೆ ಫ್ರಿಲ್ಸ್ ಇಟ್ಕೊಂಡು ಅದ ಅದನ್ನ ಆ ಫ್ರಿಲ್ಸ್ ನ ಈ ಬಾಡಿ ಪ್ರಕಾರನ ಕರೆಕ್ಟ್ ಆಗಿ ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಬಿಟ್ರೆ ಪೇಟಿಕೋಟ್ ಕಟಿಂಗ್ ಕಂಪ್ಲೀಟ್ ಆಗುತ್ತೆ. ಹಂಗೇನೆ ಇವತ್ತಿಂದು ವಿಡಿಯೋದಲ್ಲಿ ನಾನು ಈ ಪೇಟಿಕೋಟ್ ಕಟಿಂಗ್ ಯಾವ ತರ ಮಾಡ್ಬೇಕು ಒಂದ್ ಒಂದ್ ವರ್ಷದಿಂದ ಎರಡು ವರ್ಷದ ಮಕ್ಕಳಿಗೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ಇದನ್ನೇ ಸ್ಟಿಚಿಂಗ್ ತೋರಿಸ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ.
ಮತ್ತೆ ಇವತ್ತಿಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಕೊಡ್ರಿ, ಹಂಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದೇ ರೀತಿ ಹೊಸ ಹೊಸ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತೆ ನೀವು ಕೂಡ ನೋಡ್ಬೋದು ಮತ್ತೆ ಕಲಿಬಹುದು ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ, ಇದೇ ಪೇಟಿಕೋಟಿಂದು ಸ್ಟಿಚಿಂಗ್ ಇನ್ ವಿಡಿಯೋದಲ್ಲಿ.